ನಿಮ್ಮೂರಿನ ಗುರುಗಳಾಗಿರ್ತಕ್ಕಂಥವ್ರು, ನಿಮ್ಮ ಗುರುಗಳಾಗಿರ್ತಕ್ಕಂಥವ್ರು ಶಿವರಾಯ ಮಾಸ್ತರ್ ಅವರು ಪದ್ಯ ಬರ್ದಾರ ಕೇಳಿದನ ಅಂತ ಹೇಳಿದ್ರು.
ಹೌದ ಹೌದಾ.
ನನ್ನ ಗುರು ಶಿವರಾಯ ಮಾಸ್ತರ್ ಅಲ್ಲ,
ಅಲ್ಲ.
ನನಗ ಗುರು ಶಿವರಾಯ ಮಾಸ್ತರ್ ಅಲ್ಲ.
ಹೌದ ಹೌದಾ.
ಸಾಹಿತ್ಯ ಸಾರ್ವಭೌಮ ಜಗತ್ತು ಬಿರುದು ಕೊಟ್ಟಾರ.
ಹೌದಾ.
ಅವನ ಸಾಹಿತ್ಯ ನಮ್ಮ ಮೇಲೆ ಅವರು ಹಾಡ್ತಾರ, ಈ ಕಡೆ ಬಾಗೋಡನು ಹಾಡ್ತಾನ, ಹಲವಾರು ಕಲಾವಿದರು ಹಾಡ್ತಾರ.
ಹಾಡ್ತಾರ.
ಕರೆ ನನಗ ಗುರು ಶಿವರಾಯ ಮಾಸ್ತರ್ ಅಲ್ಲ, ನನಗ ಗುರು ಅದೇ ಶಿವನಿಗೆ ಒಳಗಿದ್ದಿರ್ತಕ್ಕಂತ ಶಿವಣ್ಣ ಮಾಸ್ತರ್ ನನಗ ಗುರು.
ಹೌದ ಹೌದಾ. ಹೌದ ಹೌದಾ. ಇನ್ನೊಮ್ಮೆ ಹೇಳ್ರಿ ಬಾಬಾ.
ಶಿವನಿಗೆ ಶಿವಣ್ಣ ಮಾಸ್ತರ್ ನನ್ನ ಗುರು.
ಹೌದಾ.
ನೇರವಾಗಿ ವಿಷಯಗಳ ಕಡೆ ಹೋಗೋದ.
ಬರ್ರಿಪ್ಪ, ವಿಷಯ ಕಡೆಗೆ ಬರ್ರಿ.
ನಮ್ಮ ಸರಜೋಡಿ ಸಂಘದ ಹಾಡ್ತಿರ್ತಕ್ಕಂತ ಗೊಬ್ಬರ ಗ್ರಾಮದ ಕಲಾವಿದರಿಗೆ ಒಂದು ಮಾತು ಕೇಳಿದ್ವಿ ನಾವು.
ಏನಂತ ಕೇಳಿದ್ರಿಯಪ್ಪ?
ಬೆಳ್ಳಿಗಿರಿ ಒಳಗ ಲಿಂಗ ಬೀರಣ ದೇವರು ಜಾಮ ಝಳಕ ಮಾಡ್ಯಾನ, ನೇಮ ನಿಷ್ಠಿ ಮಾಡ್ಯಾನ.
ಮಾಡ್ಯಾನ ಮಾಡ್ಯಾನ.
ಜಾಮ ಜಳಕ ಮಾಡಿ ಮಡಿಕಳದ ಮಡಿ ಉಟ್ಟು ನೇಮ ನಿಷ್ಠಿ ಮಾಡ್ಯಾನ ಅಂತ ಹೇಳಿ ಮಾರ್ಗ ಹಾಡಿದ್ರು. ಕಾಮನ ಹಂಡೆ ಕಾಶ್ಯಾಳ, ಭೀಮನ ಹಂಡೆ ಬೆರ್ಸ್ಯಾಳ ಅಂತ ಕೇಳದ. ಕಾಮನ ಹಂಡೆ ಅಂದ್ರೆ ಯಾನು, ಭೀಮನ ಹಂಡೆ ಅಂದ್ರೆ ಏನು ಅಂತ ನಾ ಕೇಳಿದೆ.
ಹೌದಾ. ಕೇಳಿದೇವ್ರಿ ಬಾಬಾ, ಕೇಳಿದೇವಿ.
ಏನ ಬೀರದೇವರ ಜಾಮ ಜಳಕ ನೇಮ ನಿಷ್ಠಿ ಚಂದಾನಗಿರಿ ಒಳಗ ಮಾಡದೋ, ಏನ ಬೆಳ್ಳಿಗಿರಿ ಒಳಗ ಮಾಡದು, ನೀಲ ಮುತ್ತಿನ ಹೊತ್ತಿಗೇರಿ ಯಾವ ಊರಾಗ ಓದ್ಯಾನ?
ಹೌದಾ. ಹೌದ್ ಹೌದಾ ಹೌದಾ.
ಇಷ್ಟು ಕೇಳಿದಾಗ ಅವ್ರು ಹೇಳಿದ್ರು, ಓ ಕೆಂಚು ಮಾಸ್ತರ್ ಅವ್ರ
ಏನಂದ್ರಪ್ಪ? ಓ
ಬೆಳ್ಳಿಗಿರಿ ಒಳಗತ್ತೇಳಿ ಹಿರಿಯಾರು ಹೇಳ್ಕೊತ ಬಂದಾರ.
ಹೌದಾ.
ನಿಮ್ಮೂರಿನ ಗುರುಗಳಾಗಿರ್ತಕ್ಕಂಥವ್ರು, ನಿಮ್ಮ ಗುರುಗಳಾಗಿರ್ತಕ್ಕಂಥವ್ರು ಶಿವರಾಯ ಮಾಸ್ತರ್ ಅವರು ಪದ್ಯ ಬರ್ದಾರ ಕೇಳಿದನ ಅಂತ ಹೇಳಿದ್ರು.
ಹೌದಾ ಹೌದಾ.
ನನ್ನ ಗುರು ಶಿವರಾಯ ಮಾಸ್ತರ್ ಅಲ್ಲ,
ಅಲ್ಲ.
ನನಗ ಗುರು ಶಿವರಾಯ ಮಾಸ್ತರ್ ಅಲ್ಲ.
ಹೌದ ಹೌದಾ.
ಸಾಹಿತ್ಯ ಸಾರ್ವಭೌಮ ಜಗತ್ತು ಬಿರುದು ಕೊಟ್ಟಾರ.
ಹೌದಾ.
ಅವನ ಸಾಹಿತ್ಯ ನಮ್ಮ ಮೇಲೆ ಅವರು ಹಾಡ್ತಾರ, ಈ ಕಡೆ ಬಾಗೋಡನು ಹಾಡ್ತಾನ, ಹಲವಾರು ಕಲಾವಿದರು ಹಾಡ್ತಾರ.
ಹಾಡ್ತಾರ.
ಕರೆ ನನಗ ಗುರು ಶಿವರಾಯ ಮಾಸ್ತರ್ ಅಲ್ಲ, ನನಗ ಗುರು ಅದೇ ಶಿವನಿಗೆ ಒಳಗಿದ್ದಿರ್ತಕ್ಕಂತ ಶಿವಣ್ಣ ಮಾಸ್ತರ್ ನನಗ ಗುರು.
ಹೌದ ಹೌದಾ. ಹೌದ ಹೌದಾ. ಇನ್ನೊಮ್ಮೆ ಹೇಳ್ರಿ ಬಾಬಾ.
ಶಿವನಿಗೆ ಶಿವಣ್ಣ ಮಾಸ್ತರ್ ನನ್ನ ಗುರು.
ಹೌದು ಹೌದು.
ಯಾಕಂತ ಕೇಳಿದ್ರೆ ಶಿವರಾಯ ಮಾಸ್ತರ್ ನನಗ ಗುರು ಅಲ್ಲ, ನನಗ ಗುರು ಇದ್ದವ ಶಿವನಿಗೆ ಶಿವಣ್ಣ ಮಾಸ್ತರ್. ಅವ ಕಲಿಸಿ ಬಿಟ್ಟಿದ ಬಳಕ ನಾನು ಜಗತ್ತಿನೊಳಗೆ ಕೆಂಚು ಮಾಸ್ತರ್ ಅನ್ನಿಸ್ಕೊಂಡಿವು.
ಹೌದು ಹೌದು.
ಕರೆ ಶಿವರಾಯ ಮಾಸ್ತರ ಪದ್ಯ ಬರದಾರ ಅಂತ ಹೇಳಿದ್ರೆ ಬೆಳ್ಳಿಗಿರಿ ಒಳಗ ಹಬ್ಬ ಹಾಕಿದ್ದು ಬರದಾರ.
ಹೌದಾ ಹೌದಾ.
ನಿನಗೆ ಕೇಳಿದ್ದ ವಿಷಯ ನಾನು ಕಾಮನ್ ಹಂಡೆದಾಗ ನೀರ ಕಾಶ್ಯಾಳ ಮಾಯವ, ಬೀರಪ್ಪಗೆ ಜಾಮ ಜಳಕ ಮಾಡ್ಲಕ್ ಕಾಶ್ಯಾಳ ಕಾಮನ್ ಹಂಡೆನೆ ಅಂದಾರ.
ಹೌದಾ.
ಅದಕ್ಕೆ ನಾ ಅದನ್ನ ಬಿಟ್ಟು ಬೇರೆ ಅಂದಿಲ್ಲ. ಯಾಕೆ ಕರೆದಾರ ಅಂತ ಕೇಳಿ ನಿನಗ.
ಹೌದಾ ಹೌದಾ.
ಕಾಮನ್ ಹಂಡೆನೆ ಯಾಕೆ ಕರೆದಾರ? ಭೀಮನ್ ಹಂಡೆ ಅಂದ್ರೆ ಏನು, ಕಾಮನ್ ಹಂಡೆ ಅಂದ್ರೆ ಏನು?
ಏನು?
ಅದರ ತಾತ್ಪರ್ಯ ಬಿಡಿಸಿ ಹೇಳೋ ಪುಣ್ಯಾತ್ಮ.
ಹೌದು ಹೌದಾ. ಇಟ್ಟ ಕೇಳಿದೆ ನಾವು.
ಹೌದ್.
ಹೋನ್ಯವ ಮಾತ ಮನಿ ಕೆಡಿಸ್ತತ್ತ, ತೂತಿನ ಗಡಿಗೆ ಒಲಿ ಕೆಡಿಸ್ತತ್ತ.
ಹೌದಾ?
ಅವು ತಟ ತಟ ಸೂರ್ತಂದ್ರ ಬಡ್ಡ್ಯಾಗ ಒಲಿ ಹೊತ್ತಂಗಿಲ್ಲ, ಮಾತ ಮನಿ ಕೆಡಿಸ್ತಾವ. ಇರ್ಲಿ, ಇನ್ನೊಂದು ಮಾತ.
ಇರ್ಲಿ ಇರ್ಲಿ. ಇನ್ನೊಂದ್ ಹೇಳ್ರಿ ಬಾಬಾ.
ಏನು ಮಾತಂತ ಕೇಳಿದ್ರ ಹೇಳಿದ್ರ ಅವ್ರು,
ಏನ್ರಿಪ್ಪ? ಏನ್ ಹೇಳಿದ್ರು?
ಆ ನೀವು ಅಂದ್ರಿನ ಈಗ ಒಂದು ಮಾತಿನೊಳಗ ಚಂದಾನಗಿರಿ ಒಳಗ ನೀಲ ಮುತ್ತಿನ ಹೊತ್ತಿಗೆ ಬಿಚ್ಚಿ ಹೋದಾನ ಅಂತೇಳಿ ತಿಳ್ಕೊಂಡು ಜಗತ್ತ ಶ್ರುತಿ ಸಾರ್ತದ ಬಡ್ಡ್ಯಾಗ ಜವಾಬ್ ಮಾತಾಡು ಪೈಲ್ವಾನಂದ.
ಏನತ್ತ? ಹೌದಾ?
ನೋಡವ ಶಿಗನಾಪುರ್ ಶ್ಯಾಮಗೌಡ ಆಗ್ಯಾರ.
ಹೌದಾ ಹೌದಾ?
ಏನು ಬಾಡಿ ಓ ಅಣ್ಣ ನಿಂದು.
ಏ ಭಾರಿ ಐತ್ರಿ ಬಾಬಾ.
ಆ ಶಿವರಾಯ ಮಾಸ್ತರ್ಕಿನ ಶಾಣೆ ಅನ್ನ ಕೆಂಚು ಮಾಸ್ತರ.
ಹೌದಾ ಹೌದಾ?
ಯಪ್ಪ ಅಣಕದ ಮಾತು ಬಿಡು, ನಾ ಎಲ್ಲಾ ಒಟ್ಟು ಮುಗಿಸೇನಿ ಎತ್ತಾವ ಜನ.
ಹೌದಾ? ಹೌದ್.
ನಾ ಎಷ್ಟ್ ಅಣಕದ ಮಾತು ಮಾಡಬೇಕು, ಎಷ್ಟ್ ತಿಂಗಲ್ ಮಾತಾಡಬೇಕು, ನಾ ಎಲ್ಲಾ ಮಾತಾಡೇ ಬಿಟ್ಟಿನಿ. ಕರೆ ಎರಡು ಮ್ಯಾಳ ನಮ್ಮ ಅದಾವ, ಹಲ್ಲು ನಮ್ಮದೇ ಅದ, ಕಡ್ಲಿನೂ ನಮ್ಮದೇ ಅದ.
ನಮ್ಮ ಅದಾವ. ಹೌದಾ ಹೌದಾ?
ಗೊಬ್ಬರ ಮಾಡುವಣ್ಣನ ಮ್ಯಾಲ ನನಗರಿದಲ್ಲ, ಪ್ರಥಮಕ್ಕ ಗೊಬ್ಬರ ಮಾಡುವಣ್ಣನ ಮ್ಯಾಲೆ ನಾವು ಹಿಪ್ಪರಗಿ ಮಾಡೋ ನಾವು ಜೋಡಾಗಿ ಮಾತಾಡಿವು ಆ ಮ್ಯಾಲಿನಾಗ.
ಹೌದಾ ಹೌದಾ? ಹೌದು.
ಕರೆ ನಾವು ಎಲ್ಲಾ ಮ್ಯಾಳ ನಮ್ಮದಾವ ಅಂತ ಹೇಳಿ ತಿಳ್ಕೊಂಡು ನಾವು ಏನು ಮಾಡ್ಲಾಕತ್ತೀವು, ಸುಮ್ ಒಟ್ಟ ಇದು ಹೊಟ್ಟಿವು. ನೀ ಈಗ ಬಂದಿರ್ಬೇಕತ್ತಮ್ಮ ಹಿಮ್ಯಾಳಕ್ಕ.
ಹೌದಾ?
ಶಿವಶರಣ ಕಾಕ ಕೇಳು, ಮಾಳು ಅಣ್ಣ ಕೇಳು, ಅವ್ರಿಗೆಲ್ಲಾ ಗುರುತದ ನಾವ್ ಎಲ್ಲಿ ಹೆಂಗ್ ಕಾರ್ಯಕ್ರಮ ಕೊಟ್ಟಿವಿ.
ಹೌದಾ? ಹೌದ್.
ಕರೆ ನೀ ಬಂದ್ ಕೆಂಚು ಮಾಸ್ತರ್ ಬಾಳ ಶಿವರಾಯ ಮಾಸ್ತರ್ಕಿನ ಶಾಣೆ, ಈ ಮಾತೇನಲ್ಲಕ್ ಹೋಗ್ಬೇಡ. ನನಕ್ಕಿಂತ ಶಾಣ್ಯರು ಜಗತ್ತಿನೊಳಗ ರಗಡ ಮಂದಿ ಅದಾರ.
ರಗಡು ಬಂದಾರವ.
ಅಣ್ಣ ಬಸವಣ್ಣ ಜಗತ್ತಿಗೆ ಜ್ಯೋತಿ ಅನಿಸಿಕೊಂಡ, ವಿಶ್ವಕ್ಕೆ ಗುರು ಅನಿಸಿಕೊಂಡ ಮಾದರಸ ಮಾದಲಾಂಬಿಕೆಯರ ಪುಣ್ಯ ಗರ್ಭದೊಳಗ ಜನಿಸಿ ಬಸವನ ಬಾಗೇವಾಡಿ ಕೀರ್ತಿ ಇಡೀ ಜಗತ್ತು ಮಾತಾಡ್ತಿತ್ತು. ವಿಶ್ವಕ್ಕೆ ಗುರು, ಜಗತ್ತಿಗೆ ಜ್ಯೋತಿ ಅಂತೇಳಿ ಅಂತ ಅಣ್ಣ ಬಸವನ ವಚನದ ಹೇಳ್ತಾನ, ನನಗಿಂತ ಕಿರಿಯರಿಲ್ಲ, ನನಗಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಹಿರಿಯರಿಲ್ಲ, ಎನ್ನ ಮನಸ್ಸು ಸಾಕ್ಷಿ, ನಿಮ್ಮ ಪಾದ ಸಾಕ್ಷಿ, ಕೂಡಲ ಸಂಗಮ ದೇವ ಅಂತ.
ಹೌದಾ ಹೌದಾ? ಏನತ್ತ? ಹೌದಾ? ಹೌದು ಹೌದು.
ಯಪ್ಪ ನನಗಿಂತ ಸಣ್ಣವ್ರು ಯಾರು ಇಲ್ಲ ಜಗತ್ತಿನೊಳಗ, ನಾನೇ ಸಣ್ಣವಿದ್ದೀನಿ ಅಂತ ಹೇಳಿದ್ರು ಅವ್ರು.
ಹೌದಾ ಹೌದಾ?
ನಾನೇ ಸಣ್ಣವಿದ್ದೀನಿ, ಖರೆ ಶಿವಶರಣರಿಗಿಂತ ಹಿರಿಯರು ಯಾರು ಇಲ್ಲ ಅಂತ ಹೇಳಿದ್ರು ಅವ್ರು.
ಹೌದ್. ಹೌದು.
ಖರೆ ಅಂತವ್ರು ಜಗತ್ತಿಗೆ ಜ್ಯೋತಿ ಎನಿಸಿಕೊಂಡ.
ಹೌದು ಹೌದಾ?
ಖರೆ ನಾ ಶಾಣೆ ಅಂದ್ರೆ ನಾ ಯಾಕೆ ತಪ್ಪಲಲ್ಲಪ್ಪ, ನನಕ್ಕಿಂತ ದೊಡ್ಡವ್ರು ಅದಾರ, ನನಕ್ಕಿಂತ ಶಾಣ್ಯರು ಇದ್ರ ನೀವು. ಆ ವಿಷಯ ಬಿಡಿಸೋದು ಚಂದ ಬಿಡಿಸಿ ಹೇಳ್ರಿ, ನಾ ನನಕ್ಕಿಂತ ಶಾಣ್ಯರತ್ತ ನಾ ಅಲ್ಲ, ದಯವಿಟ್ಟು ಆಳಿ ಕೊಡ್ತದ ನಿಮಗ್.
ಹೌದು. ಹೌದಾ ಹೌದಾ?
ಹೊಳ್ಳಿ ಮಾಡುವನ ಒಂದು ಮಾತು ಕೇಳದ ನನಗೆ,
ಏನಕ್ಕೆ ಕೇಳ್ರಿ ಬಾಬಾ?
ಮಾಸ್ತರ ನೀನೇ ಮಾತಾಡಿದೀನ ಈಗ.
ಇನ್ನ ನೀನೇ ಮಾತಾಡಿದಿ.
ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಬೀರ ದೇವರ ಅಂತ ಹೇಳಿದೆ.
ಹೌದಾ?
ಹರಿವ ಹಾವಿಗೆ ಬೀರಪ್ಪ ಯಾವಾಗ ಗಂಡಾದ, ಉರಿವ ಕಿಚ್ಚಿಗೆ ಬೀರಪ್ಪ ಯಾವಾಗ ಗಂಡಾದ.
ಹೌದಾ ಹೌದಾ?
ಇಷ್ಟ ಅವ್ ಮ್ಯಾಲ ಮಾತಾಡ್ಲಕತ್ತಾನ, ಬಡ್ಡಿ ಹಾಕುತ್ತಾವ ಏನಂದ,
ಏನಂದ್ರಪ್ಪ?
ಅವು ಬೇರೆ ಮಾತುಗಳು ಬರ್ತಾವ ಈ ಕಡೆ ಬ್ಯಾಡ ಅವು.
ಹೌದು ಹೌದು. ಹೌದ್.
ಯಾಕಂತ ಕೇಳಿದ್ರೆ ಹೇಳದ.
ಹೌದಾ?
ಬಡ್ಡಾ ಕೂತವನೇ ಬಾಳ ಶಾಣೆ. ಈಗ ಎಲ್ಲಾ ಒಟ್ಟು ಯಾಕಂತ ಕೇಳ, ಸಣ್ಣ ಹುಡುಗರ ಕಾಲನ ಬೂಟ್ ಇದ್ದಂಗ ಆಗಬಾರ್ದು. ಯಾವಾರ ಮ್ಯಾಲ ತುಳ್ಯಾನ ಬಡ್ಡಾ ಚುಯ್ಕನದು.
ಹೌದಾ ಹೌದಾ?
ಮ್ಯಾಲ ತುಳ್ಯಾನ ನೋಡ್ರಿ, ಅವ್ ಕಾಲ ಹುಡುಗರು ಹಾಕಿದ್ ಚುಯ್ಕಂದಂಗ ಆದಟ್ಟು ಕುಣಿತಾವ ಹುಡುಗರು.
ಹೌದು.
ಕರೆ ಹಂಗ ಇವ್ ಚುಯ್ಕ್ ನಡ್ಸ್ಯಾನ ಬಡ್ಡ್ಯಾಗ.
ಹೌದಾ?
ಏನ್ ಹೇಳ್ದ ಪುಣ್ಯಾತ್ಮ?
ಏನ್ ಹೇಳ್ತಾರ್ರಿ ಬಾಬಾರು?
ಏ, ಒಬ್ಬಕ್ಕೆ ಹೆಣ್ಮಗಳಿಗೆ ಗಂಡ ತಾಳಿ ಕಟ್ಟದಾಗೆ ಗಂಡಗೆ ಹೆಂಡತಿ ಆಗ್ತಾಳ.
ಹೌದಾ?
ಬೀರಪ್ಪ ಯಾವಾಗ ಹಾವಿಗೆ ತಾಳಿ ಕಟ್ಟ್ಯಾನ?
ಹೌದಾ?
ಯಾವಾಗ ಹಾವಿಗೆ ಗಂಡ ಆಗ್ಯಾನ?
ಗಂಡಾಗ್ಯಾನ.
ಓ ಬಾಬಾ, ನಿನಗ್ ಕೇಳ್ತೀನಿ ಈಗ ನಾ.
ಹೌದಾ? ಏನಂತ ಕೇಳ್ತೀರಿ ಬಾಬಾ?
ಅಕ್ಕ ನೇಳ ಮಾದೇವಿ ಜಗತ್ತಿನೊಳಗೆ ಹೆಸರು ಉಳಿಸುವಾದಳು.
ಹೌದಾ ಹೌದಾ?
ಎಲ್ಲರಿಗೂ ಗುರುತಾದ ವಿಷಯ.
ಹೌದಾ?
ಕೆಟ್ಟ ಕೌಶಿಕ ಮಹಾರಾಜ ಬಂದು ಹೇಳ್ತಾನ ಉಡತಡಿ ಗ್ರಾಮದೊಳಗಿದ್ದಿರ್ತಕ್ಕಂಥ ನಿರ್ಮಲ ಶಕ್ತಿ ಸುಮತಿಗೆ, ಕಳೆದ ಮಗಳ ಪ್ರಾಯಕ್ಕೆ ಬಂದಳ ರೂಪದಲ್ಲಿ ಲಾವಣ್ಯ ಇದ್ದಿರ್ತಕ್ಕಂಥ ಈಕಿನ ಚಲುವಿಕೆ ನೋಡಿ ಈಕಿನ ಮ್ಯಾಲ ಮನಸ್ಸಾಗಿ ಕೌಶಿಕ ಮಹಾರಾಜ ಬಂದು ಹೇಳ್ತಾನೆ ನಿರ್ಮಲ ಶೆಟ್ಟಿಗೆ ಸುಮತಿಗೆ, ನಿಮ್ಮ ಮಗಳು ಏನಾದ್ರೂ ಲಗ್ನ ಮಾಡೋ ಕೂಡ ಅವ್ರು ಇದ್ರೆ ಅಂದ್ರೆ ಅದನ್ನ ನನಗೆ ಮಾಡಿ ಕೊಡಬೇಕು ಅಂತೇಳಿ.
ಏನತ್ತ? ಹೌದಾ? ಹೌದಾ ಹೌದಾ? ಹೌದು ಹೌದು.
ತಾಯಿ ತಂದೆ ವಿಚಾರ ಮಾಡಿದ್ರು, ದೊಡ್ಡ ರಾಜನೇ ಅದಾನ, ಯಾಕಿದ್ರು ಇರ್ಲಕ್ಕ ತಗೋ ಅಂತೇಳಿ ತಿಳ್ಕೊಂಡ ಮಗಳಿಗೆ ಹೇಳ್ತಾರೆ, ವಾ ನಿನಗ ಅಂತ ಗಂಡನ ಕೊಡಬೇಕು, ಇಂಥ ಗಂಡ ಕೊಡಬೇಕಂತಕ್ಕಂಥ ಭಾವಿಲ್ಲ.
ಯಾವ? ಹೌದಾ?
ಆದ್ರೂ ಕೂಡ ಕೌಶಿಕ ಮಹಾರಾಜ ಬಂದ ನಿನ್ನ ಮಹಾರಾಣಿ ಮಾಡ್ಕೋತೀನಿ ಅಲ್ಲಕತ್ತನ ರಾಜ್ಯ ದರ್ಬಾರ ರಗಡಾದ ಬೆಳ್ಳಿ ಬಂಗಾರ ಆಸ್ತಿ ಆಸ್ತಿ ಅಂತಸ್ತದ.
ಹೌದು ಹೌದು.
ಅವನಿಗೆ ನಿನ್ನ ದಾರಿ ಎರೆದ ಕೂಡ ಅವ್ರು ಇದೀವಿ ಒಪ್ಪುವ ಅಂತ ಹೇಳೋರು.
ಹೌದಾ?
ಅಕ್ಕ ಮಾದೇವಿ ಅಂದಳು, ನನಗ ಲಗ್ನ ಬ್ಯಾಡ ಅಂದಳಿ.
ಬ್ಯಾಡ.
ನನಗ ಲಗ್ನ ಬ್ಯಾಡ ಅಂದ್ರು ಕೂಡ ಯವ್ವ ಲಗ್ನ ಮಾಡ್ಕೊಳ್ಳೇಬೇಕಂತ ಹೇಳಿ ತಿಳ್ಕೊಂಡು ಒತ್ತಾಯ ಪೂರ್ವಕವಾಗಿ ಹೇಳದಾಗ ಅವ ಹೇಳ್ತಾಳ ಅಕ್ಕ ಮಾದೇವಿ,
ಏನಂತ ಹೇಳ್ತಾರೆ ಸರ?
ಯವ್ವ ಲಗ್ನ ಆಗಬೇಕಾಗ್ಯದ ಅಂತ ಕೇಳಿದ್ರ ನನ್ನ ಮೂರು ಮಾತು ಕಂಡೀಷನ್ ಅದಾವ, ಅವು ಮೂರು ಮಾತು ಪಾಲಿಸ್ತಿದ್ನಂದ್ರ ಆ ಕೌಶಿಕ ರಾಜನ್ ಕೂಡ ನಂದು ಮದುವೆ ಇಲ್ಲಿಕ್ಕ ಮದುವೆ ಇಲ್ಲ ಅಂತ ಹೇಳಿದ್ರು.
ಹೌದಾ? ಹೌದಾ ಹೌದಾ ಹೌದಾ?
ಕೌಶಿಕ ಮಹಾರಾಜ ಕರೆಸಿದ್ರು.
ಹೌದಾ?
ಏನೋ ಅಕ್ಕ ಮಾದೇವಿ ಮೂರು ಮಾತದಾವ ತಪ್ಪ, ಅವು ಮೂರು ಮಾತ ಕೇಳಿದ್ರೆ ನಿನ್ನ ಜೋಡ ಲಗ್ನ ಅಂತ ಇಲ್ಲಿಕ್ಕಿಲ್ಲ ಅಂದ.
ಕೇಳು.
ಆಕಿ ಯಾವ ಮಾತು ಕೇಳ್ತಾಳೆ ಕೇಳಲಕ್ಕ ಪಾಲಿಸ್ತೀನಿ ಅಂದ.
ಹೌದಾ ಹೌದಾ?
ಮೋಹಕ್ಕ ಮರಳಾಗಿತ್ತು, ಆಕಿನ ಚಲುವಿಕೆ ನೋಡಿ ಮರಳಾಗಿತ್ತು ಕೌಶಿಕ ಮಹಾರಾಜ.
ಹೌದಾ ಹೌದಾ?
ಅವಾಗ ಕೇಳುವಾಗ ಒಂದೇ ಮಾತು ಏನ್ ಹೇಳಿದಳು?
ಹೌದಾ? ಏನ್ ಹೇಳ್ತಾರೆ ಸರ?
ನನ್ನ ಲಗ್ನ ಆದ ಬಳಕ ನನ್ನ ಮ್ಯಾಲ ಹೆಣ್ತೇಳಿ ಬಲಾತ್ಕಾರ ಮಾಡುವಂಗಿಲ್ಲ.
ಹೌದಾ?
ಲಗ್ನ ಆದ ಬಳಕ ನನ್ನ ಹೆಣ್ತಿ ತಿಳ್ಕೊಂಡು ಹೆಂಡತಿ ಮೇಲೆ ಬಲಾತ್ಕಾರ ಮಾಡುವಂಗಿಲ್ಲ.
ಇಲ್ಲ.
ಒಂದೇ ಮಾತ.
ಇದು ಒಂದೇದು, ಎರಡನೇದು ಹೇಳ್ರಿ ಬಾಬಾ.
ಇನ್ನು ಎರಡನೇದು, ನನ್ನ ಆಜ್ಞೆ ಇಲ್ಲಾರ್ದನೆ ಒಳಗ ಬರುವಂಗಿಲ್ಲ.
ಹೌದಾ? ಏನು?
ನನ್ನ ಆಜ್ಞೆ ಇಲ್ಲಾರ್ದನೆ ಪೂಜೆಗೆ ಕೂತಂತ ಸಂದರ್ಭದೊಳಗೆ ಒಳಗ ಬರುವಂಗಿಲ್ಲ.
ಹೌದು. ಹೌದಾ ಹೌದಾ?
ಇನ್ನು ನನ್ನ ಕೂಡ ಎದುರು ಕೊಡುವಂಗಿಲ್ಲ.
ಹೌದಾ?
ಇವು ಮೂರು ಮಾತ ಪಾಲಿಸು ನಿನ್ನ ಕೂಡ ಲಗ್ನ ಅಂತ ಹೇಳಲು ಒಪ್ಪುವಂಡ ಕೌಶಿಕ ಮಹಾರಾಜ.
ಹೌದಾ? ಹೌದಾ?
ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳ್ರಿ, ವಿಷಯ ಬಹಳ ಚಂದ ಅದ.
ಕೇಳ್ರಿ ಬಾಬಾ ಕೇಳ್ರಿ.
ಒಪ್ಪುವಂಡ ಕೌಶಿಕ ಮಹಾರಾಜ ಎಲ್ಲಾ ಮದುವೆ ಏರ್ಪಾಡು ಮಾಡಿದ್ರು, ತಳಿರು ತೋರಣ ಕಟ್ಟಿ ಲಗ್ನ ಮಾಡಿದ್ರು.
ಹೌದಾ ಹೌದಾ?
ಒಂದು ಅಕ್ಕ ಮಾದೇವಿ ನಡಿಲಾಕ ಬಂದಳು ಕೌಶಿಕ ಮಹಾರಾಜನ ರಾಜವಾಡ.
ಹೌದು ಹೌದು.
ನಡಿಲಾಕ ಬಂದಳು.
ಹೌದಾ?
ಕೌಶಿಕ ಮಹಾರಾಜ ಒಂದು ದಿವಸ ಹೋಯ್ತು ಬಾ ಅಂತ ಹೇಳಿ ಕರೀಲಿಲ್ಲ, ಹೋಗಕತ್ತಾನ, ನನ್ನ ಆಜ್ಞೆ ಆಗ್ಲಾರ್ದೆ ಒಳಗೆ ಬರುವಾಗಿಲ್ಲ ಅಂತ ಹೇಳ್ಯಾಳ.
ಹೌದಾ ಹೌದಾ?
2 ದಿವಸ ಹೋಯ್ತು, 3 ದಿವಸ, 4-5 ದಿವಸ ಹೋಯ್ತು. ಇವತ್ತು ಕರಿತಾಳ, ನಾಳೆ ಕರಿತಾಳ, ಇವತ್ತು ಕರಿತಾಳ, ನಾಳೆ ಕರಿತಾಳ. ಇದು ಬರೀ ದಾರಿನೇ ಕೈಲಾಕತ್ತ ರೀ ಹತ್ತಾರ.
ಹೌದು ಹೌದು.
ಅಕ್ಕ ಮಾದೇವಿ ಕರೀಲಿಲ್ಲ.
ಹೌದಾ?
ಇವ ಕಾಮ ತಡ್ಕೊಳ್ಳೋದಾಗ್ಲಿಲ್ಲ. ಕಾಮದ ಪಿತ್ತ ನೆತ್ತಿಗೆ ಏರಿ ಅಕ್ಕ ಮಾದೇವಿ ಕರಿಲಾರ್ದಾನೆ ಬಲತ್ಕಾರದಿಂದ ಹೋಗಿ ಏನ ಮಾಡ್ದ?
ಏನ್ ಮಾಡ್ತಾರ್ರಿಪ್ಪ?
ಆ ಅಕ್ಕ ಮಾದೇವಿ ಮುತ್ತಿನ ಶರಗಿಗೆ ಕೈ ಹಾಕದ. ಅಕ್ಕ ಮಾದೇವಿ ಅಂದಳು, ಥೂ ನಿನ್ನ ಜನ್ಮಕ್ಕ ಬೆಂಕಿ ಹಚ್ಚ ಅಂದಳು.
ಹೌದಾ? ಏನು?
ನನ್ನ ಆಜ್ಞೆ ಆಗ್ಲಾರ್ದೆ ಒಳಗೆ ಬರುವಂಗಿಲ್ಲ ಅಂತ ತಿಳ್ಕೊಂಡು ಹ್ಯಾಡ್ತೇಳಿ ಬಲಾತ್ಕಾರ ಮಾಡುವಂಗಿಲ್ಲ ಅಂತ ಮೊದಲೇ ಮಾತು ಕೊಟ್ಟಿನಿ ನಿನಗೆ.
ಹೌದಾ ಹೌದಾ?
ಇನ್ನು ನಾ ಬಾ ಅಂತ ಹೇಳಿಲ್ಲ, ನಾ ಕರೆದಿಲ್ಲ.
ಹೌದಾ?
ಕರಿಲಾರ ಈ ಹೊಲಸು ಶರೀರ ನೋಡಿ, ಹೇಸಿ ಶರೀರ ನೋಡಿ, ಮಾಂಸದ ಗಡಿಗೆ ಮೇಲೆ ಮನಸ್ಸು ಮಾಡಿ ಅಂತ ಕೇಳಿದ್ರ ನಂದು ನಿಂದು ಸಂಬಂಧ ಇವತ್ತಿಗೆ ಹರಿತತ್ತ ತಿಳ್ಕೊಂಡು ಹುಟ್ಟಿರ್ತಕ್ಕಂಥ ಸೀರೆಯನ್ನು ಕಳೆದು ಹೋಗದ ನಿತ್ಯ ದಿಗಂಬರಾಗಿ ನಿಂತಳು.
ಹೌದು ಹೌದು ಹೌದು.
ಅಕ್ಕ ಮಾದೇವಿ ನಿತ್ಯ ದಿಗಂಬರಾಗಿ ನಿಂತಂತ ಸಂದರ್ಭದೊಳಗ ಅವಾಗ ಮೈ ಮೇಲೆ ರೋಮ್ ಅಂತಕ್ಕಂಥದ್ದು ಇಳಿದು ರೋಮ್ ಅಂತಕ್ಕಂಥದ್ದು ಬರೀ ಮಾಡ್ಕೊಂಡು ಎಲ್ಲಿಗೆ ಬಂದಳು?
ಹೌದಾ? ಎಲ್ಲಿ ಬಂದ್ರಿ ಸರ?
ಉಡತಡಿ ಗ್ರಾಮಕ್ಕೆ ಬಂದಳು.
ಹೌದು ಹೌದು.
ತಾಯಿ ತಂದೆ ನೋಡಿದ್ರೆ ಮಗಳು ಬರ್ತಿರ್ತಕ್ಕಂಥ ದಾರಿಗೆ ಅಕ್ಕ ಮಾದೇವಿ ಎಂತ ರೂಪ ಲಾವಣ್ಯ ಇದ್ದಳು, ಎಂತ ಮೈ ಮೇಲೆ ಒಳ್ಳೆ ಪಿತ್ತಾಂಬರ ಉಳಿತಿದ್ರು, ಅಂತ ರಾಜ ಮಂದಿರ ಬಿಟ್ಟು ಯಾಕೆ ಬರ್ಲಾಕತ್ತಾಳ ಅಂತ ತಿಳ್ಕೊಂಡ ತಾಯಿ ತಂದೆ ದುಃಖ ಮಾಡಿದ್ರು.
ಹೌದಾ? ಹೌದಾ?
ಕೇಳ್ತಾರ ಮಗಳಿಗೆ, ಯಾಕ ವಾ ಮಾದೇವಿ ಹಿಂಗ್ಯಾಕ ಈ ವೇಷ ತೊಟ್ಟು ಬರ್ಲಾಕತ್ತಿ?
ಹೌದಾ ಹೌದಾ?
ನಿನ್ನ ಗಂಡನ ಮನಿಯೊಳಗೆ ಎಲ್ಲಾ ಕ್ಷೇಮ ಇತ್ತು, ಯಾಕೆ ನಡಿಲಿಲ್ಲ ಅಂತ ಕೇಳಯಪ್ಪ, ಇಂಥ ಗಂಡದರಿಗೆ ಒಯ್ದು ಬೆಂಕಿ ಹಚ್ಚಿ ಸುಟ್ಟು ಬಿಡು ಅಂತ ಹೇಳಲು.
ಹೌದಾ ಹೌದಾ?
ನನ್ನ ಗಂಡ ಬ್ಯಾರೆ ಅದ, ನಾ ಹುಡುಕೋತ್ ಹೊಕ್ಕಿನ ಅಂತ ಹೇಳಿದಳು.
ಹೌದಾ?
ಹೇಳಿದಾಗ ಅವಾಗ ಯವ್ವ ಮೊದಲೇ ಕೆಟ್ಟ ಕಲಿಕಾಲ, ನಿದ್ದೆ ಬಂದ್ರು ಮಲಗಾಕಿಯಲ್ಲಿ, ನೀರಾಡಿಕೆ ಆದ್ರೆ ನೀರು ಕುಡಿಯಕ್ಕೆ, ಹಸು ಆದ್ರೆ ಊಟ ಮಾಡಕ್ಕೆಲ್ಲಿ, ನಿನ್ನ ಸಂಗಾತಿ ಯಾರು ಬರ್ತಾರ ಅಂತ ಕೇಳಿದಾಗ ಅವಾಗ ಅಕ್ಕ ಮಾದೇವಿ ಒಂದು ವಚನ ಬರೆದಳು.
ಹೌದಾ? ಏನಂತ ಬರ್ದಾರ್ರಿ ಬಾಬಾ?
ಹಸಿವಾದಡೆ ಅನ್ನ ಭಿಕ್ಷಣೆಗಳುಂಟು.
ಹೌದಾ?
ತೃಷೆಗೆ ಕೆರೆ ಬಾವಿಗಳುಂಟು.
ಹೌದು.
ಶಯನಕ್ಕೆ ಹಾಳಪಾಡ ದೇಗುಲಗಳುಂಟು. ಎನ್ನ ಜೊತೆಗೆ ಎನ್ನ ಗಂಡ ಶ್ರೀ ಶೈಲಚನ್ನ ಮಲ್ಲಿಕಾರ್ಜುನನೇ ಉಂಟು ಅಂತ ಹೇಳೋರು.
ಹೌದು ಹೌದು ಹೌದು.
ಇಲ್ಲಿ ಕೇಳೋಣ ಮಾತ.
ಎಲ್ಲಿ ಕೇಳ್ರಿ ಬಾಬಾ?
ತಾಳಿ ಕಟ್ಟಿದವ ಗಂಡ ಕೌಶಿಕ ಮಹಾರಾಜ.
ಹೌದಾ?
ಕರೆ ಅವನಿಗೆ ಗಂಡ ತಲ್ಲಿಲ್ಲ, ಅವನಿಗೆ ಒಯ್ದು ಬೆಂಕಿ ಕಿಚ್ಚನ್ಯಾಗ ಹಾಕಿ ಸುಡುವಂತ.
ಹೌದಾ?
ಕರೆ ತಾಳಿ ಕಟ್ಟಲಾರೆ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ ಎನ್ನ ಆತ್ಮ ಸಂಗಾತಕ್ಕೆ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ ಎನ್ನ ಗಂಡ ಉಂಟು ಅಂತ ಹೇಳು. ಆ ಅಕ್ಕ ಮಾದೇವಿ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ ತಾಳಿ ಕಟ್ಟಿ ಗಂಡ ಆಗ್ಯಾನೋ, ತಾಳಿ ಕಟ್ಟಾರೆ ಗಂಡ ಆಗ್ಯಾನೋ ಹೇಳಿ ಮಂಗಳಾರತಿ ಆಗ್ಬೇಕು ಇವತ್ತು.
ಹೌದು ಹೌದು, ಹೇಳುತ್ತವ ಮಂಗಳಾರತಿ ಆಗೋದಿಲ್ಲ. ಹೌದಾ? ಆಯ್ತ್ರಿ ಬಾಬಾ, ನೀವ್ ಹೇಳ್ದಂಗೆ ರೀ. ಹೌದಾ?
ಈ ವಿಷಯ ಗಂಡ ತಾಳಿ ಕಟ್ಟಿದ್ರೆ ಗಂಡ ಆಗ್ಬೇಕಂತ ಮಲ್ಲಿಕಾರ್ಜುನನ ಅಕ್ಕ ಮಾದೇವಿ ತಾಳಿ ಕಟ್ಟಿ ಗಂಡಾಗ್ಯಾನೋ ಕಟ್ಲಾರಿ ಗಂಡಾಗ್ಯಾನೋ ಬಡ್ಡಾ ಕೂತ ಅವ್ನು ನಂದಣ್ಣ ಮಾತಾಡ್ತಾರಲ್ಲ.
ಹೌದ್. ಹೌದಾ ಹೌದಾ ತಾಳ್ಕುತ್ತ ಮಾಸ್ತರ
ಬಹಳ ಶಾಣೆ ಆಗ್ಯಾನವ.
ಹೌದಾ ಹೌದಾ.
ಹೇಳ್ತಾನ. ಇನ್ನು ಇದೊಂದು ಮೂರು ಲೋಕದ ಗಂಡ ಅಂತ ತಿಳ್ಕೊಂಡು ಬಿರುದು ಯಾರಿಗದ?
ಇನ್ನೊಂದ್ ಏನ್ರಿ ಬಾಬಾ? ಯಾರಿ ಅದಾರಿ ಸರ?
ಅರ್ಜುನಗದ.
ಹೌದಾ ಹೌದಾ.
ಭೂಮಿ ತೂಕದ ಬಾಣ ಹೊಡೆದ ಬಿಲ್ವಿದ್ಯದೊಳಗ ಪ್ರವೀಣ.
ಹೌದಾ.
ಮೂರು ಲೋಕದ ಗಂಡ ಅಂತ ತಿಳ್ಕೊಂಡು ಅರ್ಜುನಿಗೆ ಬಿರುದದ. ಮೂರು ಲೋಕದೊಳಗೆ ಯಾರ್ಯಾರಿಗೆ ಅರ್ಜುನ ತಾಳಿ ಕಟ್ಟಿ ಗಂಡ ಆಗ್ಯಾನ ನಿನ್ನ ಕುದಿ ಅಂತಂದ್ರೆ ಹೇಳು ಮಗಳ ಇವತ್ತು.
ಹೇಳ ಹೇಳ ಎತ್ತಿ ಮಾಡ್ರಿ.
ಹಾ,
ಹೌದ್.
ವಿಷಯ ನೀ ಮಾತಾಡಿದ ಮಾತು ನಿನ್ನ ಕೈಯಾಗ.
ಹೌದಾ. ಹೌದಾ.
ಹೆಣ್ಮಕ್ಳಿಗೆ ತಾಳಿ ಕಟ್ಟದಾಗೆ ಗಂಡ.
ಹೌದಾ ಹೌದಾ.
ಹಿಂಡ ದಳ್ಳಿನ ಗಂಡ ಅಂತೇಳಿ ಬಿರುದದ ಜಟ್ಟಿಂಗರಾಯಾಗ.
ಹೌದಾ.
ಏನ ಅಟ್ಟು ದೇವಿಗೆ ಜಟ್ಟಿಂಗರಾಯನ ತಾಳಿ ಕಟ್ಟ್ಯಾನೋ ಇಲ್ಲೋ?
ಇಲ್ಲೋ.
ಎದರ ಸಲುವಾಗಿ ಅಂದರು.
ಹೌದಾ ಹೌದಾ.
ಇವು ವಿಷಯ ನೀ ಬಿಡಿಸ್ಬೇಕಿನ್ ಹೆಣ್ಮಕ್ಳಿಗೆ ಕೊಳ್ಳ ತಾಳಿ ಕಟ್ಟದಾಗೆ ಗಂಡ.
ಹೌದಾ ಹೌದಾ. ಇರ್ಲಿ.
ಆ ಹಾ, ನಾನು ಅದಕ್ಕೆ ಕೇಳಕತ್ತೀನಪ್ಪ.
ಹೌದಾ ಹೌದಾ.
ಯಾವಾಗ ಕೇಳಿರಿ ಹೆಂಡ ದೈತರ ಗಂಡ ಅಂತೇಳಿ ಕರೆದ್ರು ಕೊಂಡಗನೂರು ಕರೆಸಿದ್ದಾಗ.
ಹೌದಾ.
ಎದಕ್ಕೆ ಕರೆದ್ರು? ಬೀರಪ್ಪಿಗೆ ಅದನು.
ಹೌದಾ ಹೌದಾ.
ಬೀರಪ್ಪನೇ ಯಾವಾಗ ಬಾಣಾಸುರ ದೈತನನ್ನ ಕೈಯ ಕೈಲಾಸಕ್ಕೆ ಸೇರಿಸಿ ಪಾದ ಪಾತಾಳಕ್ಕೆ ಬಿಟ್ಟ ಪಚ್ಚಡಂಗಿ ವಾಯುಗಂಗಾಳ ರೂಮ ಚೂರಿಯನ್ನು ಹಿಡದ.
ಅಡೆ ಹೊಡೆ.
ಬಾಣಾಸುರ ದೈತನ ಎದೆಗೆ ಎಡಗೈ ಹಚ್ಚಿ ಬಲಗೈಯಾಗ ರೂಮ ಚೂರಿ ಹಿಡದ ಬಾಣಾಸುರ ದೈತನ ಸಂಹಾರ ಮಾಡಿ ಸೀಳಿ ಒಗದ.
ಅಡೆ ಹೊಡೆ.
ಕ್ವಾಣ ಬಿದ್ದಲ್ಲಿ ಕ್ವಾಣಗನೂರ, ರುಂಡ ಬಿದ್ದಲ್ಲಿ ಮುಂಡಗನೂರು, ಕೋಡಿ ಬಿದ್ದಲ್ಲಿ ಕೋಡ್ಯಾಳ, ಕಳ್ಳಿ ಬಿದ್ದಲ್ಲಿ ಕಳ್ಳಿ ಗುತ್ತೆ, ಮೋಗ ಬಿದ್ದಲ್ಲಿ ಮರ್ರಿ ಗುತ್ತೆ, ಐದು ಊರು ನಿರ್ಮಾಣ ಅದು ಬೀರಪ್ಪ ಬಾಣಾಸುರ ದೈತನ ಹೊಡೆದಿದ್ದಕ್ಕಾಗಿ.
ಹೌದಾ ಹೌದಾ.
ಇನ್ನು ಬಾಗಿ ಬಕ್ಕನಾಥನನ್ನು ಹೊಡೆದಾನ, ಗಜನಿಂಬಿ ದೈತನನ್ನು ಹೊಡೆದಾನ, ಹೇಡಿಂಬಿ ದೈತನನ್ನು ಹೊಡೆದಾನ, ಹೀಗೆ ಶಿಕಾಸುರ ದೈತನನ್ನು ಹೊಡೆದಾನ, ಜೋಗಿನಾಥ ದೈತನನ್ನು ಹೊಡೆದ.
ಹೊಡೆದಾನ. ಹೌದಾ ಹೌದಾ.
ಈ ಎಲ್ಲಾ ದೈತರು ಸೊಕ್ಕ ಮುರಿದಾನ ಅಂತೇಳಿ ಹೆಂಡ ದೈತರ ಗಂಡ ಅಂತೇಳಿ ಬಿರುದು ಕೊಟ್ಟಾರ.
ಹೌದಾ ಹೌದಾ ಹೌದಾ.
ಹೌದಾ ಬ್ರಿಟಿಷರ ಪಾಲಿನ ಗಂಡ ಅಂತೇಳಿ ಕರೆದ್ರು ಯಾರಿಗೆ?
ಹೌದಾ. ಯಾರಿಗ್ರಿ ಬಾಬಾ?
ನಮ್ಮ ಹಾಲ ಮತದ ಹುಲಿ ಕ್ರಾಂತಿ ಕಿಡಿ ಸಂಗೊಳ್ಳಿ ರಾಯಣ್ಣಗ ಬ್ರಿಟಿಷರ ಗಂಡ ಅಂತೇಳಿ ಕರೆದ.
ಹೌದಾ.
ಎದಕ್ಕೆ ಕರೆದಾರ?
ಎದಕ್ರಿ ಬಾಬಾ?
ಅವರು ಸೊಕ್ಕ ಮುರಿದಕ್ಕಾಗಿ.
ಹೌದಾ ಹೌದಾ.
ವಿಷಯ ತಿಳ್ಕೊಂಡು ಮಾತಾಡ್ರಿ, ವರ್ಣ ಮಾಡಿರ್ತಾರ ಅದಕ್ಕೆ.
ಹೌದಾ.
ಯಾವಾಗ ಬೀರಪ್ಪ ಹರಿವ ಹಾವಿನ ಗಂಡ ಅದ, ಉರಿವ ಕಿಚ್ಚಿನ ಗಂಡ ಅದ.
ಹೌದು ಹೌದು.
ಉರಿವ ಕಿಚ್ಚಿನ ಗಂಡ ಯಾವಾಗ ಅದ?
ಯಾವಾಗ್ರಿ ಬಾಬಾ?
ಇದಕ್ಕೆ ಹಿಂದಿನ ಸಂಬಂಧ ಐತಿ, ಇದ್ರಾಗನು ಸಂಬಂಧ ಐತಿ.
ಹೌದಾ. ಹೌದು ಹೌದು.
ಯಾವಾಗ ದಕ್ಷ ಬ್ರಹ್ಮ ಯಜ್ಞ ಕುಂಡ ಹೊಡಿದ್ದ?
ಹೌದಾ.
ಯಜ್ಞ ಕುಂಡಕ್ಕೆ ದ್ರಾಕ್ಷಾಯಣಿಗೆ ಮತ್ತು ಪರಮಾತ್ಮನಿಗೆ ಹೇಳಿದ್ದಿಲ್ಲ.
ಹೌದಾ.
ಹೇಳಾರ್ಕಾಯಿ ಕರಿಲಾರ ಮನೆಗೆ ಕಳಸಿಗಿತ್ತಾಗಿ ಹೋಗಬೇಡ ಅಂತ ದ್ರಾಕ್ಷಾಯಣಿಗೆ ಹೇಳಿದ.
ಹೌದು ಹೌದು.
ಅವುಗಳ ಕರಿಲಾರ ಮನೆಗೆ ಕಳಸಿಗಿತ್ತಾಗಿ ಹೋಗ್ಲಿಕ್ಕೆ ಬರ್ತೈತಿ, ಅವ್ರ ಮನೆ ಕಾರಣಕ್ಕೆ ಹೇಳಿಲ್ಲ ಅಂದ್ರೆ ಹೋಗ್ಲಿಕ್ಕೆ ಬರ್ತೈತಿ, ಅಲ್ಲಿ ಮರ್ಯಾದೆ ಇರಂಗಿಲ್ಲ. ಬ್ಯಾಡಂತ ಪರಮಾತ್ಮ ಹೇಳಿದ್ರು. ದ್ರಾಕ್ಷಾಯಣಿ ಬಾದಳು.
ಹೌದಾ ಹೌದಾ.
ಆದ ಬಳಕಪ್ಪ ಅಲ್ಲಿ ಯಾರೂ ಕರೀಲಿಲ್ಲ, ತಂದೆನೂ ಕೂಡ ಮಾತಾಡ್ಲಿಲ್ಲ. ಅವಮಾನ ಆಗಿ ಏನ ಗಂಡನ ಗಂಡ ಮೊದಲೇ ಹೇಳಿದ್ದ, ಅಲ್ಲಿ ಏನಂತೇಳಿ ಹೋಗಿ ಮುತ್ತಿ ತೋರಿಸ್ಲಿ, ತವ್ರ ಮನ್ಯಾಗೂ ಜಾಗಿಲ್ಲ ಗಂಡನ ಮನ್ಯಾಗೂ ಜಾಗಿಲ್ಲ ಅಂತೇಳಿ ಅದೇ ದಕ್ಷಿಣ ಯಜ್ಞ ಕೊಂಡದೊಳಗ ಜಿಗದ ಪ್ರಾಣ ಬಿಟ್ಲು.
ಹೌದಾ ಹೌದಾ ಹೌದಾ.
ಅವಾಗ ಸಿಟ್ಟಿನಿಂದ ಶಿವ ಏನು ಮಾಡದ, ತನ್ನ ಈ ಸುದ್ದಿ ನಂದೀಶ್ವರ ಹೋಗಿ ಹೇಳದ.
ಯಾವ್ದ್ರಿಪ್ಪ?
ತನ್ನ ಜಡಿಯನ್ನ ನೆಲಕ್ಕಪ್ಪಳಿಸಿದಾಗ ಜಡಿ ಒಳಗಿದ್ದ ವೀರಭದ್ರ ಹುಟ್ಟಿ ಬಂದ. ವೀರಪ್ಪನ ಮೊದಲಿನ ಅವತಾರ ವೀರಭದ್ರ.
ಹೌದಾ ಹೌದಾ.
ಆ ವೀರಭದ್ರ ಅವತಾರದೊಳಗೆ ಹೋಗಿ ದಕ್ಷಿಣ ಅಗ್ನಿಕೊಂಡೆಲ್ಲ ನಾಶ ಮಾಡಿದಕ್ಕಾಗಿ ವೀರಪ್ಪ ಹಿಂದಿನ ಜನ್ಮದ ವೃತ್ತಾಂತ ಹಿಡ್ಕೊಂಡ ವೀರಪ್ಪಗ ಗುರು ಕಿಚ್ಚಿನ ಗಂಡ ಅಂತ ತಿಳ್ಕರದ.
ಹೌದಾ. ಹೌದು ಹೌದು.
ಒಂದ ಮಾತ ಹರಿವ ಹಾವಿನ ಗಂಡ ಬೀರಪ್ಪ ಯಾವಾಗ ಆಗ್ಯಾನ?
ಒಂದ್ರಿಪ್ಪ ಇದು ಇದೇ ಅವಾಗ ಏನ್ರಿ?
ಇದೇ ನಾಡಿಗೆ ದೊಡ್ಡದ ನಾಗಠಾಣ ಮಠ.
ಹೌದಾ.
ಸಂಚಾರ ಮಾಡ್ಕೊತ ಅಕ್ಕವ್ವ ಮತ್ತು ಮಾಯವ ಬೀರಪ್ಪ ಕೂಡಿಕೊಂಡು ಎಲ್ಲಿಗೆ ಬಂದ್ರು?
ಎಲ್ಲಿಗ್ರಿ?
ಇದೇ ನಾಗಠಾಣ ಮಠಕ್ಕೆ ಬಂದು ಆ ಕೆರೆ ದಂಡೆ ಮೇಲೆ ಇದ್ದಿರ್ತಕ್ಕಂತ ಮೂರ ಕಣ್ಣಿನ ಹುತ್ತಿನೊಳಗ ಹಾವಿನ ರೂಪದೊಳಗ 3 ತಾಸು 3 ಗಳಿಗೆ ವಸ್ತಿ ಹೊಡೆದ.
ಹೌದು ಹೌದು. ಹೌದು ಹೌದಾ.
ಒಂದ ನಾಡಿನ ಹೊಲಮ ನೋಡಬೇಕ, ಕೆಟ್ಟದೈತನ ಶೋಧ ಮಾಡಬೇಕಂತ ತಿಳ್ಕೊಂಡ ನಾಗರ ಮಡಿಯನ್ನ ಏರಿ ಏಳು ಹೆಡಿ ನಾಗರ ಹಾವಿನ ಹೆಡಿ ಮ್ಯಾಲ ನಿತ್ತ ನಾಡ ನೋಡಿದಕ್ಕಾಗಿ ವೀರಪ್ಪಗ ಹರಿವು ಹಾವಿನ ಗಂಡ ಅಂತೇಳಿ ಕರೆದಾರ.
ಕರ್ದಾರಿ ಸರ, ಕರ್ದಾರ.
ಒಂದೊಂದು ತಾತ್ಪರ್ಯ ಇಟ್ಟು ಕರೆದಾರ.
ಹೌದಾ.
ಇನ್ನ ಒಂದು ಮಾತು ಕೇಳೋ ಇದು ನಿಮ್ಮ ಮಾತಿನಾಗೆ.
ಹೌದಾ.
ಬಬಲಾದಿ ಸದಾಶಿವಪ್ಪಗತ್ತಾರ.
ಏನತ್ತಾರ್ರಿ ಬಾಬಾ?
ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೋನ ಗಂಡ, ಮಂಡ ಮುಸುಲನ ಗಂಡ, ಕೊಲ್ಲಾಪುರ ಮಾಯಿ ಗಂಡ.
ಅಂಡ.
ಎಷ್ಟು ಮಂದಿಗೆ ತಾಳಿ ಕಟ್ಟಾನಿದ್ರಾಗ ನಿನ್ನ ಕುಬಿ ಇತ್ತಂದ್ರ ಹೇಳು.
ಹೌದಾ ಹೌದಾ.
ಆ ಬೇರೆ ಜಗತ್ತಿನೊಳಗೆ ಅವರು ಸಾರಿರ್ತಕ್ಕಂಥ ವಾಣಿ ಅದಾವ, ಅವ್ರು ಹೇಳಿರ್ತಕ್ಕಂಥ ವಾಕ್ಯ ಸಿದ್ಧಾಂತ ಅದಾವ.
ಹೌದಾ. ಹೌದು.
ಅಂತವ್ರು ಇದ್ರಾಗ ಎಷ್ಟು ಮಂದಿಗೆ ತಾಳಿ ಕಟ್ಟ್ಯಾರ? ತಾಳಿ ಕಟ್ಟೆ ಗಂಡ ಆಗಿರ್ಬೇಕು ಮತ್ ನಿನ್ನ ಮಾತಿನ ಪ್ರಕಾರ.
ಹೌದಾ ಹೌದಾ.
ಸುಮ್ಮ ಯಾರು ತಿಳಿದಿದ್ ಯಾವ ಇವ ಮಾತಾಡೋ ಹುಡುಗ ಅದಾವ.
ಏನಂತ ಹೇಳ್ರಿಪ್ಪ?
ಹನುಮಂತ ಲಂಕ ಎತ್ತಿ ಬಂದ ಹನುಮಂತ ಇವನೇ, ಸೀತಾನ ಶೋಧ ಮಾಡಿ ತಂದವನು ಇವನೇ.
ಹೌದಾ ಹೌದಾ. ಹೌದಾ ಹೌದಾ. ಬಂದಕ್ ತೊಂಬತ್ರಿ.
ಬಂದೂಕ್ ತಂದಾನಂತ ನೋಡು, ಬಂದೂಕ.
ಹೌದಾ ಹೌದಾ.
ಏ ಬಂದೂಕ ತೋರಿಸಿದ್ರು ಹುಲಿ ಏನಿರ್ತದ ಯಪ್ಪ.
ಹೌದಾ ಹೌದಾ.
ಇಂಥ ಹುಲಿ ಬಾಳ ಹೋಗ್ಯಾವ ತಮ್ಮ. ಹುಲಿಗೆ ಹೊಡಿಬೇಕಾಗಿತ್ತಂದ್ರ ಬಾಳ ಗಚ್ಚಿ ಬೇಕು, ಕಚ್ಚಿ.
ಹೌದಾ ಹೌದಾ.
ನಿನಗೆ ಹೇಳ್ತೀನಿ ಒಂದು ಮಾತ, ಏ ಲೈಸೆನ್ಸ್ ಅದ ನನ್ನ ಬಲ್ಲಿ.
ಹೌದಾ.
ಒಬ್ಬರ ಮಾತ ಕಾಪಿ ಮಾಡಿ ಮಾತಾಡಿದ್ರೆ ನೀ ಯಾವತ್ತಿಗೂ ಕಲಾವಿದ ಬೆಳಿಲಕ್ಕ ಸಾಧ್ಯ ಇಲ್ಲ. ಮಾತು ತಾನೇ ಹೇಳ್ತಾವ ನಾಲಿಗೆ ಒಳಗ.
ಹೌದಾ ಹೌದಾ.
ಸಂತ ತುಕಾರಾಮನ ಕತ್ತಿ ಹೇಳಾಗ ಏನು ಮಾತಾಡೋದು ತನಗೆ ತಿಳಿದಿಲ್ಲ.
ಹೌದಾ ಹೌದಾ.
ಕಾಪಿ ಮಾಡಿ ಮಾತಾಡಿದ್ರೆ ಹಿಂಗಾಗ್ತದೆ. ಕಲಿಸಿದ ಮಾತ, ಕಟ್ಟಿದ ಬುತ್ತಿ, ಒಟ್ಟಿದ ಬಣಿವಿ ಮೂರು ಯಾವತ್ತಿಗೂ ದಂಡಿಗೆ ಹಾಯಂಗಿಲ್ಲ.
ಹೌದಾ ಹೌದಾ.
ಸ್ವಂತ ವಿದ್ಯೆ ಹುಟ್ಟಬೇಕ, ಅವತ್ತ ನೀ ಜಗತ್ತಿನ ಕಲಾವಿದಾಗಿ ಬೆಳಿತಿ.
ಹೌದ್ ಹೌದಾ ಹೌದಾ.
ಬಂದೂಕದ ಹೇಳದ ಹುಲಿ ಹೊಡಿಬೇಕಂತ ಹೇಳಿ ಹೋಗಿದ್ರು. ಹುಲಿ ರಾಷ್ಟ್ರ ಪ್ರಾಣಿ ಓ ತಮ್ಮ, ನಮ್ಮ ರಾಷ್ಟ್ರ ಪ್ರಾಣಿ ಹುಲಿ ಮತ್ತು ನವಿಲ, ಇವು ಎರಡಕ್ಕ ಹೊಡೆದ್ರೆ ಕೇಸವ.
ಏ ಹೌದಾ ಹೌದಾ. ಹೌದಾ.
ಹಂಗ ನಿನಗ ದರ್ಗಾ ಜಲಿಗೆ ಒಯ್ದು ಹುಲಿಗೆ ಹೊಡಿತೀನಿ ಅಂತ ದರ್ಗಾ ಜಲಿಗೆ ಒಯ್ದು ಬುರ್ಗಾ ತೆಗಿಬೇಕಾಗ್ತದ ಹೋಗಬ್ರು.
ಅಡೇ
ರಾಷ್ಟ್ರ ಪ್ರಾಣಿ ಅದ ಹುಲಿ.
ಹುಲಿ
ಈ ಯಾರ್ದಾರೆ ಅವ್ರು ಹೇಳ್ಯಾರ ಅಂತ ತಿಳ್ಕೊಂಡು ಉತ್ತನಾಳ ಪರಸು ಮಾಸ್ತರ್ ನನ್ನ ಬಳಿ ಲೈಸೆನ್ಸ್ ಅದ ತೋರಿಸ್ತಾನ. ಹನುಮಂತ ಗೌಡ್ರ ಮಾತು ಅವ್ರು ಹೇಳ್ತಾನ, ಅವ್ರು ಹೇಳ್ಯಾರ ಅಂತೇಳಿ ಈ ಹನುಮಂತ ಗೌಡ ಇವ ಚಾಲು ಮಾಡ್ಯಾರ.
ಇವ್ರು ಚಾಲು ಮಾಡ್ಯಾರಿ ಬಾಬಾ. ಆಯ್ತ್ರಿ ಬಾಬಾ, ಇರ್ಲಿ.
ಇರ್ಲಿ ಇನ್ನು ಇವನಿಗೆ ಒಂದು ಮಾತು ಕೇಳಿದ್ವಿ ನಾವು.
ಏನಂತ ಕೇಳಿದ್ರಿ ಬಾಬಾ?
ಈಗ ಹಿಟ್ಟಿನ ದೂಸ ಹೋಗಿ ಜಳಕ ಮಾಡಿದೀವಿ ಅಂತ ಕೇಳಿದ್ರೆ ಸ್ವಚ್ಛಾಗಿ ಹೋಗಿ ಬಿಡ್ತಾರ.
ಸ್ವಚ್ಛ ಹೋಗ್ತದೆ ಇದೇ ಬಂದ್ರೆ ಒಗದ್ರ ಸ್ವಚ್ಛ ಆಗ್ತದ.
ಹಂಗ ಬೀರಪ್ಪನ ಪೌಳಿ ಒಳಗ ನಾವ್ ಇದೀವಿ ಅಂತ ಕೇಳಿದ್ರೆ ಬೀರಪ್ಪನ ಪುಣ್ಯದ ಪಾಲು ನಮಗ ಕೊಟ್ಟು ಕಳಿಸ್ತಾನ ಅಂದಾಗ ಇದನ್ನ ಹೋಗಿ ಜಳಕ ಮಾಡಿದ್ರ ಕುಲ್ಲ ಆಗ್ತಿರ್ಬೇಕಲ್ಲ. ಮತ್ತ ನಾವು ಕೇಳ್ಯಾರ ಏನು ಪ್ರಯೋಜನ ಅಂತ ನಾ ಕೇಳಿದ ಬಳಕ ಸರ್ ಇಂಥ ಮಾತು ಹಿಡಿಬೇಡ್ರಿ.
ಹಿಡಿಬ್ಯಾಡ್ರಿ ಸರ.
ಏನ್ ಕೇಳೋರ್ ಇದ್ರಿ ಅಂದ್ರೆ ಒಂದ್ ಹಾಲ್ ಮತ್ತ ಕೇಳ್ರಿ. ನಾವು ಬಿಜಾಪುರ ಭಾಗದಿಂದ ಬಂದಿವು, ಈ ಕಡೆ ತಳಗಡಿ ಭಾಗದವ್ರಿಗೆ ಯಾರಿಗೂ ಗುರುತಿಲ್ಲ.
ಹೌದಾ?
ನೀವು ಬಂದ ಕಾಲಾರ್ ಹಾರಿಸಿ, ಕಾಲಾರ್ ಹಾರಿಸುದು ನನ್ನ ಜೀವನದಾಗಿಲ್ಲ. ಮಗಲ ನಾವು ಕಾಲಾರ್ ಹಾರಿಸುತ್ತನ, ನಾ ಯಾವತ್ತಿಗೂ ಕಾಲಾರ್ ಯಾವ ಕೂಡ ಹಾರಿಸಿಲ್ಲ.
ಇಲ್ಲ.
ಹಾರಿಸಿದ್ರೆ ಮತ್ತ ಅವನ ಹಾರಿಸುತ್ತನ ಬಿಟ್ಟಿಲ್ಲ.
ಹೌದಾ ಹೌದಾ.
ಆಹಾ, ನನಗ್ ಗೊತ್ತದ.
ಹೌದ್
ಯಾಕಂತ ಕೇಳಿದ್ರೆ ಬಹುತೇಕ ಅಚ್ಚ ಕಡೆ ಉಮೇಶನ ಮಾತಾಡ್ತಿದ್ದ, ನಮ್ ತಮ್ಮ ಉಮೇಶ ಗೊಬ್ಬರವಾಡಿ ಉಮೇಶ ಮಾತಾಡ್ತಿದ್ದ.
ಹೌದಾ ಹೌದಾ.
ನೋಡಿ ಅವ ಎಂತ ಚಂದ ಮಾತಾಡಿದ್ರೆ ಪುಣ್ಯಾತ್ಮ, ಅಂತವನಿಗೆ ಬಿಟ್ಟು ಇಂಥವ್ರಿಗೆ ತಂದ ನಾನು ಹೋಗಿ ಹೋಗಿ ಮಾಡೋಣ.
ಹೌದಾ ಹೌದಾ.
ಇದಕ್ಕೆ ಮೂರ್ ಹಾದಿ ಮಣ್ಣು ಗುರುತಿಲ್ಲ, ಇದಕ್ಕೆ ತಂದು ನಿಂದಿರ್ಸಿ ಬಿಟ್ಟಾನ.
ಹೌದಾ.
ಇವ ಬಂದ ಕಿಶನ್ ಹೋ ಬಂದೂಕ್ ಹೊಡಿತೀನಿ,
ಹತ್ತಕ್ಕದ ಲೈಸೆನ್ಸ್ ಅದ.
ನಿನ್ ಲೈಸೆನ್ಸ ನಿನ್ನ ಬಂದೂಕ ನಿನ್ನ ಬಲ್ಲಿ ಇರ್ಲಿ, ಯಾರಿಗೆ ಹೊಡಿಬೇಡ.
ಹೌದಾ ಹೌದಾ.
ನಿನ್ನ ಗೋಳಿಗೆ ಬಾಳ ಮಂದಿ ಫೈರ್ ಅದಾರತ್ತೀನಿ ನೋಡಿ ಹೊಡಿ.
ಹೌದಾ ಹೌದಾ.
ಮೊದಲೇ ಈ ಕಡೆ ಭೀಮಾ ತೀರದಾಗ ಬಾಳ್ ಮಾಡ್ದಾವ ಗೋಳಿ ಫೈರ.
ಹೌದಾ
ನನಗ್ ಹೊಳ್ಳಿ ಬಿಜಾಪುರ ಬಿಡ್ಲಿಕ್ಕೆ ಗೋಳಿ ನನಗ್ ಹಾಕಿ.
ಹೌದಾ. ಇರ್ಲಿ.
ಕೇಳೋರ್ ಇದ್ರೆ ಅದ್ರ ವಿಷಯ ಹಾಲ ಮತದಾಗ ಕೇಳ್ರಿ ಅಂದ್ರ ನಿಮ್ಮದು ಬಂದೂಕ್ ಅಂತಕ್ಕಂಥದ್ದು ಹಾಕಿ ಹೊಡೆದಂಗ ಆಗ್ತದ ಅಂತ ಹೇಳ್ದ.
ಹೌದಾ
ದೈವದವ್ರು ಇಲ್ಲಿ ಕೂತವ್ರು ಹೇಳಿದ್ರು, ವಿಷಯ ಹಿಡಿಬ್ಯಾಡ್ರಿ, ಕೇಳೋದು ಮಾಡೋದು ವಿಷಯ ಇಟ್ಟಾಗ ವಿಷಯ ಹಿಡಿಬ್ಯಾಡ್ರಿ, ಪ್ರಶ್ನೆ ಮಾಡ್ರಿ ಅಂತ ಹೇಳಿದ್ರು.
ಹೌದಾ.
ಎರಡು ಸಲ ಒತ್ತು ಕೊಟ್ಟು ಹೇಳಿದ್ರು.
ಹೌದಾ ಹೌದಾ.
ಮಾಡ್ಬೇಕಿಲ್ಲ ಮತ್ತ ಪ್ರಶ್ನೆ ಹೇಳಿದ್ರಲ್ಲೇನ ಮತ್ತ ಆಟಿದ ಮಾಡ್ಬೇಕಾ ಇಲ್ರಿ? ಜಾನಪದ್ರ ಜಾನಪದ ಅದು ಏನೋ ಅಂತಾರಲ್ಲ, ಅವ್ರು ಹೇಳುದಂದ್ರೆ ಬೇರೆ, ಕಿವುಡ ನನ್ನ ಗೌಡ ಅಂತಿದ್ನಂತ.
ಹೌದಾ ಹೌದಾ ಹೌದಾ.
ಅವರು ಪ್ರಶ್ನೆ ಮಾಡತ್ತ ಅವ್ರು ಹೇಳತ್ತಾರ. ಇವ ಪುಣ್ಯಾತ್ಮ ಬಂದ ಕಿಶನ್ ಜಾನಪದ್ರ ರಗಡ್ ಹಾಡುನಲ್ರಿ ಜಾನಪದ.
ಹೌದಾ ಹೌದಾ.
ಇರ್ಲಿ, ಇನ್ಯಾರು ಬಾಳ ಮಾತಾಡಂಗಿಲ್ಲ, ವಿಷಯನೂ ಹತ್ರ ಹೋಗ್ಯದ.
ಹೌದ್
ಕಮಿಟಿ ತುಸು ಅದ. ಇನ್ನೊಂದು ಮಾತು ಹೇಳ, ಇವತ್ತು ಹಾಡ್ಕಿನ ಬಾಳ ಚಂದ ಆಗೋದು, ಬಾಳ ಭಾರಿ ಮಾಡ್ಬೇಕಂತ ಮಾಡಿದೀವಿ ನಾವು.
ಹೌದಾ ಹೌದಾ.
ಬ್ಯಾರೆನೇ ಆಗ್ಬೇಕಾಗಿತ್ತು ಯಾವಾರ ಕಮಿಟಿ ತುಸು ಅದ.
ಹೌದಾ.
ಅದ.
ಅಪ್ಪ, ನೋಡ್ಬೇಕನ್ನೋದು ಮನಸ್ಸಿನೊಳಗೆ ಇಟ್ಕೊಂಡ್ ಹೋಗಬೇಡ.
ಹೌದಾ?
ನೋಡ್ಬೇಕನ್ನೋದಿತ್ತಂದ್ರೆ ನೋಡೇ ಬಿಡೋದು.
ಹೌದಾ ಹೌದಾ?
ರಗಟೆ ತುಸು ಅದ ಭಕ್ಕಳದ ಮಂದಿನ ನೋಡಿ ಕಿಸಿಂದ ಸಭಾ ನೋಡಿ ರಾಗ ಮಾಡಬೇಡ.
ಹೌದಾ ಹೌದಾ?
ಈ ಯೂಟ್ಯೂಬ್ ಆದ ಮುಂದೆ ಇಲ್ಲಿ ನಾಳೆಗೆ ಹೋಗ್ತದ ಜಗತ್ತಿನ. ನೋಡ್ತೀನಿ ಅಂತ ಹೇಳ್ದ ಹನುಮಂತ ಮಾಸ್ತರ್ ಕೆಂಚು ಮಾಸ್ತರ್ಗ ಬರೀ ಹೇಳಿಬಿಟ್ಟು ಕರೆ ನೋಡಿಲ್ಲ, ಜಗತ್ತ ನೋಡ್ತದ್ರ.
ನೋಡ್ತಾರ ಯೂಟ್ಯೂಬ್ದಾಗ.
ನೋಡ್ತೀನಿ ಅಂದವ್ ನೋಡೇ ಬಿಡೋದಿತ್ತು ನೀನು.
ಹೌದ ಹೌದಾ?
ಇರ್ಲಿ.
ಇರ್ಲಿ.
ಮುಂದೆ ಯಾ ನೋಡಕತ್ರಿ, ನಮ್ಮ ಅವನು ಬಳಗ ಕುಡಿಯದ ನಾಲ್ಕು ಮಾತು ಅವನು ಬಳಗದ ಬದ್ದಾರ ಹೇಳೋದು.
ಹೇಳ್ರಿ ಬಾಬಾ, ಹೇಳ್ರಿ.
ಬೀಸು ಕಲ್ಲಿ ಕೂತಾಗ ಅವುಗಳ ಪದ ಹಾಡ್ತಿದ್ರ ಅವಾಗ. ಏ ನಮ್ಮಣ
ಏನಂತ ಸರ? ಒಂದ್ 5 ಮಿನಿಟ್ ತಮ್ರಿ ಬಾಬಾ.
ಎಡ್ಡೆ ಮಿನಿಟ್ ತಡಿ, ನಮ್ಮ ಅವುಗಳು ಕೂತಾರ, ಹಿಂದಿನ ತತ್ವದ ಮಾತು ಹೇಳೋದು.
ಆಯ್ತ್ ಆಯ್ತ್ರಿ.
ಬೀಸು ಕಲ್ಲಿ ಕೂತಾಗ ಅವನು ಬಳಗದವ್ರು ಪದ ಹಾಡ್ತಿದ್ರು. ಮಗಳು ಬೀಸು ಕಲ್ಲಿಗೆ ಮುಖ ಹಾಕಿ ಬೀಸಾಗ ಅವು ಹೇಳ್ತಾಳ ಒಂದು ಮಾತ.
ಏನಂತ ಹೇಳ್ತಾರ ಸರ?
ಹಾಡಿದ್ ನೀ ಬೀಸ್ತೇನ ಯಾರಲ್ಲ? ನಾನು ಅದೇ ಹೇಳಿ ನೋಡ. ಹಾ, ಹೆಂಗ ಆಯ್ತು, ಹಾಡಿ ಬಿಡು, ನಮ್ಗೇನ್ ಮಾಡುದು? ನೀವ್ ಹೇಳ್ದಾಗ ನಮ್ಗೇನ್? ಯಾಕಂತ ಕೇಳಿದ್ರ ನನ್ನ ಹಾಡ್ಯಗಳು ಬೆಳಗ ನಾವೇ ಪೆಚ್ಚಾಡ್ ಹೋದ್ವು ಅಂತೇಳಿ ನಾವು. ಯಾಕಂದ್ರ ಹಿಂದ ಆಗಿದ್ದ ಸಿದ್ಧಾಂತ ಮಾತುಗಳ ನಾವ್ ಹೇಳ್ಬೇಕಲ್ಲ ಆಗತ್ತೆ. ಎಲ್ಲ ಕೇಳ್ಯಾರ?
ಆಯ್ತ್ ಆಯ್ತ್ ಆಯ್ತ್.
ಏ ಆಯ್ತು, ಹೇಳಿದ್ರು ಚಲೋ.